Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
S M Krishna ಮುಖ್ಯಮಂತ್ರಿಯಾಗಿದ್ದಾಗ ಎದುರಿಸಿದ ಬಹುದೊಡ್ಡ ಸವಾಲೆಂದರೆ ಡಾಕ್ಟರ್ ರಾಜ್ಕುಮಾರ್ ಅಪಹರಣ ಪ್ರಕರಣ. ವಯೋಸಹಜ ಕಾಯಿಲೆಯಿಂದ ಮೃತರಾಗಿರುವಂತಹ ಇವರ ಅಂತಿಮ ದರ್ಶನಕ್ಕೆ ಬಂದಂತಹ ಶಿವರಾಜ್ ಕುಮಾರ್ ಮತ್ತು ಅವರ ಕುಟುಂಬದೊಂದಿಗಿನ ಸಂಬಂಧವನ್ನ ನೆನಪಿಸ್ಕೊಳ್ತಾ ಇದ್ದಾರೆ. ಕೃಷ್ಣ ಅವರೆಂದರೆ ತಂದೆಯವರಿಗೆ ಹಾಗೂ ನಮ್ಮ ಕುಟುಂಬಕ್ಕೆ ವಿಶೇಷ ಗೌರವ. ನಮ್ಮ ತಂದೆಯವರು ಯಾವಾಗ್ಲೂ ಹೇಳ್ತಾ ಇದ್ರು, ಒಬ್ಬ ಸೊಫಿಸ್ಟಿಕೇಟೆಡ್ ವ್ಯಕ್ತಿ ಅಂದ್ರೆ ಅದು ಎಸ್ ಎಂ ಕೃಷ್ಣ ರೀತಿಯಾಗಿರ್ಬೇಕು ಅಂತ. ಶಿಸ್ತಿನ ಜೀವನ ನಡೆಸಿದ್ರು, ಶಿಸ್ತಿನ ವ್ಯಕ್ತಿತ್ವ ಅವರದ್ದು. ಅಂತಹ ವ್ಯಕ್ತಿಗಳು ಬಹಳ ಅಪರೂಪ. ವೈಯಕ್ತಿಕವಾಗಿಯೂ ಸಹ ಅವರೊಟ್ಟಿಗೆ ಬಹಳ ಆತ್ಮೀಯತೆ ಇತ್ತು. ಅವರ ಅಳಿಯ ಅವರೊಟ್ಟಿಗೂ ಕೂಡ ನಮ್ಮ ಆತ್ಮೀಯತೆ ಹೆಚ್ಚಾಗಿತ್ತು. ಅವರ ಪತ್ನಿ ಪ್ರೇಮ ಕೂಡ ಆತ್ಮೀಯರು ಅಂತ ಶಿವಣ್ಣ ನೆನಪಿಸ್ಕೊಂಡ್ರು. ಅಪ್ಪಾಜಿ ಅವರನ್ನ ವೀರಪ್ಪನ ಅಪಹರಣ ಮಾಡಿದಂತಹ ಸಂದರ್ಭದಲ್ಲಿ ಕೃಷ್ಣ ಅವರು ನೀಡಿದ ಸಹಾಯವನ್ನ ನಮ್ಮ ಕುಟುಂಬ ಎಂದಿಗೂ ಮರೆಯುವಂತಿಲ್ಲ. ನಮ್ಮ ಕುಟುಂಬಕ್ಕೆ ಅತ್ಯಂತ ಆಪ್ತವಾಗಿದ್ದಾರೆ. ದೇವರು ಆ ಕುಟುಂಬಕ್ಕೆ ಶಕ್ತಿಯನ್ನ ಕೊಡ್ಲಿ, ಆ ಕುಟುಂಬದೊಂದಿಗೆ ನಾವೆಲ್ಲರೂ ಕೂಡ ಇರ್ತೇವೆ ಎಂದಿದ್ದಾರೆ. ದೊಡ್ಡಮನೆ ಕುಟುಂಬದಿಂದ ಯುವರಾಜ್ ಕುಮಾರ್ ಜೊತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೂಡ ಬಂದು ಅಂತಿಮ ನಮನವನ್ನ ಸಲ್ಲಿಸಿದ್ರು. ಇನ್ನೊಂದೆಡೆ ಚಿತ್ರನಟಿ ರಮ್ಯಾ ಅವರು ಕೂಡ ಎಸ್ ಎಂ ಕೃಷ್ಣ ಅವರ ನಿಧನದ ಸುದ್ದಿಯನ್ನ ಕೇಳಿ ಸದಾಶಿವನಗರದಲ್ಲಿರುವಂತಹ ಅವರ ಮನೆಗೆ ಬಂದು ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಒಂದು ರೀತಿಯಲ್ಲಿ ಎಸ್ ಎಂ ಕೃಷ್ಣ ಅವರು ರಮ್ಯಾ ಅವರಿಗೆ ಗಾಡ್ ಫಾದರ್ ಆಗಿದ್ರು. ಚಲನಚಿತ್ರರಂಗದಲ್ಲಿ ಹತ್ತು ವರ್ಷಗಳ ಕಾಲ ನಂಬರ್ ಒನ್ ನಟಿಯಾಗಿದ್ದಂತಹ ರಮ್ಯಾ ಅವರು ರಾಜಕೀಯಕ್ಕೆ ಬರುವುದಕ್ಕೆ ಎಸ್ ಎಂ ಕೃಷ್ಣ ಅವರೇ ಕಾರಣ. ಭಾವುಕರಾಗಿದ್ದ ರಮ್ಯಾ ಅವರಿಗೆ ಮಾಧ್ಯಮದೊಂದರಿಗೆ ಮಾತನಾಡೋದಕ್ಕೆ ಆಗ್ಲಿಲ್ಲ. ಅವರ ನಿಧನದಿಂದ ಮಾನಸಿಕವಾಗಿ ನೋವಾಗಿದೆ, ಏನು ಮಾತಾಡೋದಕ್ಕೆ ನನಗೆ ಆಗ್ತಾ ಇಲ್ಲ, ನಾನು ಯಾವುದೇ ಹೇಳಿಕೆಯನ್ನ ಕೊಡೋದಕ್ಕೆ ಆಗೋದಿಲ್ಲ ಅಂತ ರಮ್ಯಾರವರು ಹೇಳಿದ್ರು. ನನಗೆ ಮಾನಸಿಕವಾಗಿ ನೋವಾಗಿದ್ದು ಮಾತನಾಡುವ ಸ್ಥಿತಿಯಲ್ಲಿ ಈಗ ನಾನು ಇಲ್ಲ ಎಂದಷ್ಟೇ ಹೇಳಿ ಅಂತಿಮ ದರ್ಶನವನ್ನ ಪಡೆದು ವಾಪಸ್ಸಾದ್ರು.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal.